ಸರ್ ಈಗ ಮನ್ಸೂರ್ ಅಲಿಖಾನ್ ಖಾನ್ ಅವರು ಬೆಂಗಳೂರು ಸೆಂಟ್ರಲ್ಗೆ ಲೋಕಸಭಾ ಅಭ್ಯರ್ಥಿಯಾಗಿ ಕಾಂಟೆಸ್ಟ್ ಮಾಡಿದ್ದಾರೆ ಸೊ ಎಲೆಕ್ಷನ್ ಟ್ರೆಂಡು ಯಾವ ರೀತಿ ಇದೆ ಸರ್ ಸರ್ ನೋಡಿ ಇದು ಟೂ ತೌಸಂಡ್ ಟ್ವೆಂಟಿ ಫೋರ್ ಎಲೆಕ್ಷನ್ ವೀಕ್ ಎಲೆಕ್ಷನ್ ವೆರಿ ನೈಸ್ ಎಲೆಕ್ಷನ್ ಈ ಎಲೆಕ್ಷನ್ದಲ್ಲಿ ಅಲ್ಲಿ ಮನ್ಸೂರ್ ಅಲಿ ಖಾನ್ಗೆ ಏನು ಎಂ ಪಿ ಟಿಕೆಟ್ ಕೊಟ್ಟ ಹೈಕಮಾಂಡ್ ವೆರಿ ನೈಸ್ ಡಿಸಿಷನ್ ತಗೊಂಡು ಕೊಟ್ಟಾರ ವೆರಿ ನೈಸ್ ಡಿಸಿಷನ್ ಯಾಕೆಂದರೆ ಆ ಬೆಂಗ್ಳೂರ್ ಸೆಂಟ್ರಲ್ಗೆ ಕ್ಯಾಂಡಿಡೇಟ್ ಅಂತ ಕ್ಯಾಂಡಿಡೇಟ್ ಯಾರು ಇಲ್ಲ ಮತ್ತೆ ಮನ್ಸೂರ್ ಖಾನ್ ಫಾದರ್ ಕೆ ರೆಹಮಾನ್ ಖಾನ್ ಫಾರ್ಮರ್ ಅವ್ರ ಸನ್ ಇದಾರೆ ಅವರು ಭಾಳ ಮಂದಿ ಅವ್ರಿಗೆ ಪ್ರೀತಿ ಇದೆ ಅವ್ರು ಸೆಂಟ್ರಲ್ ಬೆಂಗ್ಳೂರ್ನಲ್ಲಿ ಎಲ್ಲರೂ ಜೊಹೇ ಇಪ್ಪತ್ತೇಳನೇ ತಾರೀಕು ಕಾಯಿಲೆ ಆಗಿ ನೋಡತ್ತ ಯಾವಾಗ ಬರ್ತದ ನಾವು ಯಾವಾಗ ಹೋಟಿಂಗ್ ಮಾಡಬೇಕು ಕಾಂಗ್ರೆಸ್ಗೆ ಓಟ್ ಕೊಡ್ಬೇಕು ಕಾಂಗ್ರೆಸ್ಗೆ ಓಟ್ ಕೊಟ್ಟ ಅಂದ್ರೆ ಮನ್ಸೂರ್ ಅಲಿ ಖಾನ್ ಕೊಟ್ಟಾಗ ಮನ್ಸೂರಿ ರೋಟ್ ಕಣ ಕಾಂಗ್ರೆಸ್ ಗೈ ಹೈ ಕಮಾಂಡ್ ಗೆ ಕೊಟ್ಟರು ಸೋಲಗಾಂದಿ ರಾವ್ ರಾಹುಲ್ ಗಾಂಧೀವು ಮಲೇಕೋಟ ಖರಿರು ನಾನು ಅಂಬಿಪಟಿ ಚಿರராமಯ್ಯನ ಡಿ ಕೆ ಶಕಮರ್ ಮೆಕೋ ಇವರ ಎಲ್ಲರನ್ನು ನಾವು ಸಪೋರ್ಟ್ ಮಾಡಬೇಕು ಔರ್ ನಮ್ ಸಪೋರ್ಟ್ ಮಾಡ ಅದಕ್ಕೆ ಮನ್ಸೂರಿ ಖಾನ್ಗೆ ಮನ್ಸೂರಿ ಇಸ್ 1 ಆನ್ ಆಫ್ ದಿ ಹೀರೋ ಇನ್ ಎನ್ ಪರ್ಸನ್ ಫಾರ್ಮರ್ ಕ್ರಿಕೆಟ್ 플레이ರ್ ಔರ್ ಫಾದರ್ ಯೂನಿವರ್ಸಿಟಿ ಫಾರ್ಮರ್ ಅದಕ್ಕೆ ಹೈ ಕಮಾಂಡ್ ಅಂಡ್ ಫೈಸರ್ ತಗೊಂಡರೆ ದಿ ಬೆಸ್ಟ್ ಪ್ರೆಸಿಡೆಂಟ್ ಈಗ ಕ್ಷೇತ್ರದ ಜನಗಳಲ್ಲಿ ಮತದಾರರು ಮನ್ಸೂರ್ ಆಲೀಕಾರನ ಗೆಲ್ಲಿಸಿದ್ರೆ ಮತದಾರರಿಗೆ ನೀವು ಯಾವ ಸಂದೇಶ ಕೊಡ್ತೀರಿ ನೋಡಿ ಮತದಾರ ಏನು ಓಟ್ ಕೊಡ್ತಾರೆ ಕ್ಯಾಂಡಿಡೇಟ್ಗೆ ಯಾವ ಭಾವನೆಯಿಂದ ಕೊಡ್ತಾರೆ ಯಾವ ಮನಸ್ಸಿನ ಕೊಡ್ತಾರೆ ಓಟ್ ಅದು ನಾವು ಓಟ್ ಕೊಟ್ಟ ಮೇಲೆ ಅವ್ರು ಆಸ ಬರ್ತಾರೆ ವೀನಿಂಗ್ ಆಗ್ತದೆ ವೀನಿಂಗ್ ಆದಮೇಲೆ ನಮಗೆ ಮಂದಿ ಓಟ್ ಕೊಟ್ಟಾರ ಬಾ ಇಂಥ ಬಿಸಿಲಾಗಿ ಓಟ್ ಕೊಟ್ಟಾರ ಕೆಲ್ಸಕ್ಕೆ ಹೋಗೋದು ಬಿಟ್ಟು ಓಟ್ ಕೊಟ್ಟಾರ ನೌಕರಿ ಹೋಗೋದು ಬಿಟ್ಟು ಓಟ್ ಕೊಟ್ಟಾರ ನಾವು ಏನು ಮಾಡಬೇಕು ಮುಂದೆ ಅವ್ರ ಫಸ್ಟ್ ಏನು ವೋಟರ್ಸ್ ಏನು ಓಟ್ ಕೊಟ್ಟಾರ ಅವ್ರಿಗೆ ಅಭಿನಂದನೆ ಹೇಳಬೇಕು ಥ್ಯಾಂಕ್ಸ್ ಹೇಳಬೇಕು ನಮಗಿನ್ನೂ ಓಟ್ ಕಟ್ಟ ಮ್ಯ ಓಟ್ ಕೊಟ್ಟ ಮೇಲೆ ಓಟ್ ಆದಮೇಲೆ ನಾ ಹಾಲು ಬಂದೀನಿ ನಿಮ್ಮ ಹೋಟ್ಲಿಂದ ನಾ ಆಗೀನಿ ಈ ದೇವರ ಪುಣ್ಯ ಅದ ಗಾಡ್ ಗಿಫ್ಟ್ ಇದೆ ಓಕೆ ನಾ ಕೊನೆಯದಾಗಿ ಬೆಂಗಳೂರು ಸೆಂಟ್ರಲ್ ಮತದಾರರು ಯಾಕೆ ಮನ್ಸೂರ್ ಅಲ್ಲಿ ಗೆಲ್ಲಿಸ್ಬೇಕು ಇದು ಬಹಳ ನಿಮ್ದು ಪ್ರಶ್ನೆ ಭಾಳ ವೆರಿ ನೈಸ್ ಕ್ವಶನ್ ಇದು ಯಾಕೆ ಗದಿ ಸೆಂಟ್ರಲ್ ಗವರ್ ಸೆಂಟ್ರಲ್ ನಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಬರಬೇಕು ಮನ್ಸೂರ್ ಅಲಿ ಖಾನ್ಗೆ ನಾವು ಓಟ್ ಕೊಟ್ಟ ಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಆಗ್ತದೆ ಇದೇ ಥರ ಬೆಳಗಾಂ ಧಾರವಾಡ ಹುಬ್ಳಿ ಬೆಳಗಾಂ ರಾಯಚೂರು ಗುಲ್ಬರ್ಗ ಬೀದರ್ ಬಿಜಾಪುರ್ ಗದಗ್ ಬಾಲ್ಕೋಟ್ ಎಲ್ಲ ಕಾಂಗ್ರೆಸ್ ಗೆದ್ದಿದೆ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಆಗ್ತದೆ ಕಾಂಗ್ರೆಸ್ನಲ್ಲಿ ಏನೇನು ವರ್ಕ್ ಆಗ್ಯದ ಕೆಲಸ ಆಗ್ಯದ ನಿಮಗೆಲ್ಲರಿಗೆ ಗೊತ್ತದೆ ಎಲ್ಲರಿಗೂ ಸಿದ್ದರಾಮಯ್ಯ ಏನು ದಿ ಬೆಸ್ಟ್ ಹೆಣ್ಣು ಮಕ್ಕಳಿಗೆ ಆರು ಸಾವಿರ ರೂಪಾಯಿ ಹಾಕ್ಯಾರ ಐ ಫೈ ಗ್ಯಾರಂಟಿ ಮಾಡ್ಯಾರ ಅಂತ ನನಗೆ ಲೈಟ್ ಬಿಲ್ ಫ್ರೀ ಅದ ಅಲ್ಲಿ ಎಲ್ಲ ಏನದ ಕೆಲಸ ಏನದ ಭಾಳ ಚಂದ ಮಾಡಿದ್ರೆ ಅದೇ ಕಾಂಗ್ರೆಸ್ಗೆ ಗೆಲ್ಲ ಓಕೆ ಥ್ಯಾಂಕ್ ಯು